ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮಲ್ಲಿಕಾರ್ಜುನಗೌಡ ಮಾಲಿಪಾಟೀಲ್ ವಂದಲಿ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ದೇವದುರ್ಗ. ನಾನು ಇಂದಿನ ದಿನ ತಿಳಿಪಡಿಸುವುದೇನೆಂದರೆ, ವಂದಲಿ ಶ್ರೀ ಮಾರುತೇಶ್ವರ ದೇವಸ್ಥಾನ ಸುತ್ತಲೂ ಎಲ್ಲ ಜಿಲ್ಲಾ, ಎಲ್ಲ ರಾಜ್ಯಗಳಿಗೂ ಪ್ರಚಾರವಾದಂಥ ಒಂದು ದೊಡ್ಡ ದೇವಸ್ಥಾನ, ಅಭಿವೃದ್ಧಿ ಹೊಂದಿದಂಥ ದೇವಸ್ಥಾನ. ಎಲ್ಲರ ಮನದಲ್ಲಿ ಇದ್ದಂಥ ಒಂದು ಮಾರುತೇಶ್ವರನ ಮಹಿಮೆಯನ್ನು ಸಿನಿಮಾವಾಗಿ ರಚನೆ ಮಾಡಿದ್ದು, ಆ ಸಿನಿಮಾ ಸಮಾರಂಭ ಬಿಡುಗಡೆ ಸಮಾರಂಭ ಮುಗಿಸಿದಂಥ ಸಿನಿಮಾ ಕಾರ್ಯಕ್ರಮ ಬಿಡುಗಡೆ ಸಮಾರಂಭವನ್ನು ಜನವರಿ 11, 2026 ಭಾನುವಾರ ಸಂಜೆ 4:30 ಗಂಟೆಗೆ, ಸ್ಥಳ ವಂದಲಿ ಶ್ರೀ ಮಾರುತೇಶ್ವರ ಆವರಣ, ತೀರಣ ಮನೆಯ ಹತ್ತಿರ ಒಂದು ದೊಡ್ಡದಾಗಿ ಸ್ಟೇಜ್ ಮಾಡಿ ಓಪನ್ ಥಿಯೇಟರ್ನಲ್ಲಿ ಬಿಡುಗಡೆ ಮಾಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ವಂದಲಿ ದೇವಸ್ಥಾನ ಸಮಿತಿಯವರು ಮತ್ತು ಎಲ್ಲ ವಂದಲಿ ಗ್ರಾಮದ ಸಹ ಎಲ್ಲ ಜನತೆಯವರು ಕೂಡಿ ಈ ಒಂದು ಕಾರ್ಯಕ್ರಮಕ್ಕೆ ಜಾಲಹಳ್ಳಿ ಶ್ರೀಗಳು, ವೀರಗೋಟ ಶ್ರೀಗಳು ಮತ್ತು ನವಿಲ್ಕಲ್ಲು ಶ್ರೀಗಳು, ಮೂರನೇದಾಗಿ ಮುಂಡ್ರಿಗೆ ಶ್ರೀಗಳು, ಈ ನಾಲ್ಕು ಜನ ಸಮ್ಮುಖದಲ್ಲಿ ರಾಜಕಾರಣಿಗಳ ಅಂದ ಮಾಜಿ ಸಚಿವ ಬಸವರಾಜ ಪಾಟೀಲು, ಆಮೇಲೆ ಕರಿಯಮ್ಮ ಜಿ ನಾಯಕು, ಶಿವನಗೌಡ ನಾಯಕು ಅರಕೇರ ಮತ್ತು ರಾಜಶೇಖರ ನಾಯಕ ಅರಕೇರ ಇವರೆಲ್ಲರೂ ಆಗಮಿಸ್ತಾರೆ. ಈ ಒಂದು ಸಿನಿಮಾವನ್ನು ವಂದಲಿ ಗ್ರಾಮದ ನಮ್ಮ ಬಂಧುಗಳು ರಾಜಶೇಖರ್ ಮಾಲಿಪಾಟೀಲ್ ವಂದಲಿ ಅಂತ ನಮ್ಮ ಅಣ್ಣನ ಮಗನವರು ಸ್ವತಃವಾಗಿ ತಾವಾಗಿ ಈ ಒಂದು ಸಿನಿಮಾವನ್ನು ರಚನೆ ಮಾಡಿರ್ತಾರೆ. ಎಲ್ಲ ಅದ್ದೂರಿಯಾಗಿದೆ ಸಿನಿಮಾ ಇದು. ಈ ಒಂದು ಸಿನಿಮಾವನ್ನು ಬಿಡುಗಡೆ ಮಾಡೋ ಒಂದು ಸ್ಕ್ರೀನ್ ಮೇಲೆ ಬಿಡುಗಡೆ ಮಾಡೋಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ಲ ಜನರು, ಸಾರ್ವಜನಿಕರು ಸಹಕರಿಸಬೇಕು. ತುಂಬ ಹೃದಯವಾಗಿ ಎಲ್ಲರನ್ನೆಲ್ಲ ನಾನು ಆಹ್ವಾನ ಮಾಡುತ್ತೇನೆ. ಜನವರಿ 11 ಭಾನುವಾರ ಸಾಯಂಕಾಲ 4:30 ಗಂಟೆಗೆ ವಂದಲಿ ಶ್ರೀ ಮಾರುತೇಶ್ವರ ಮಹಿಮೆ ಎಂಬ ಸಿನಿಮಾ ರಚನೆಯಾಗಿದ್ದು, ಆ ಸಿನಿಮಾವನ್ನು ಥಿಯೇಟರ್ನಲ್ಲಿ ಬಿಡುಗಡೆ ಮಾಡೋದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಅಂದಿನ ದಿನ ಹಮ್ಮಿಕೊಂಡಿದ್ದೇವೆ.
ಶ್ರೀ ವಂದಲಿ ಮಾರುತೇಶ್ವರ ಮಹಿಮೆ ಎಂಬ ಚಲನಚಿತ್ರ ನಮ್ಮ ವಂದಲಿ ಗ್ರಾಮದ ವತಿಯಿಂದ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾರಂಭಕ್ಕೆ ಸುತ್ತಮುತ್ತಲಿನ ಜನಗಳು ಆಗಮಿಸಬೇಕು. ಗಣ್ಯರು ಎಲ್ಲರೂ ಪಾಲ್ಗೊಳ್ತಾರ, ಶ್ರೀಗಳು ಪಾಲ್ಗೊಳ್ತಾರೆ ಇದರಲ್ಲಿ. ಈ ಚಲನಚಿತ್ರವನ್ನು ನಮ್ಮ ರಾಜಶೇಖರ್ ಮಾಲಿಪಾಟೀಲ್ ವಂದಲಿ ಅವರು, ನಮ್ಮ ಮಾವನವರಾಗ್ತಕ್ಕಂಥವ್ರು, ಅವರು ಈ ಚಲನಚಿತ್ರವನ್ನು ಡೈರೆಕ್ಟ್ ಮಾಡಿದಾರ. ಈ ಪ್ರೊಡ್ಯೂಸರ್ ಮಾಡಿದಾರೆ. ಇದಕ್ಕೆ ಡೈರೆಕ್ಟರ್ ಭೀಮ್ ಜೈ ಭೀಮ್ ಅಂತೇಳಿ ಇವರು ರಾಯಚೂರು, ಇವರು ಡೈರೆಕ್ಷನ್ ಮಾಡಿದ್ದಾರೆ. ಎಲ್ಲರೂ ಸುತ್ತಮುತ್ತಲ ಜನಗಳು, ಸುತ್ತಮುತ್ತ ಅಲ್ಲಿ ಹಳ್ಳಿಗಳು ಎಲ್ಲರೂ ಜನರು ಸಹಕಾರ ಮಾಡಬೇಕು. ನಮ್ಮ ವಂದಲಿ ಗ್ರಾಮದವರು ಎಲ್ಲರೂ ಸಹಕಾರ ಮಾಡಬೇಕಾಗಿ ಎಂದು ವಿನಂತಿ.
ಶ್ರೀ ವಂದಲಿ ಮಾರುತೇಶ್ವರ ಮಹಿಮೆ ಕನ್ನಡ ಚಲನಚಿತ್ರೋತ್ಸವ ಬಿಡುಗಡೆ ದಿನಾಂಕ 11-1-2026ರಂದು ಈ ಚಲನಚಿತ್ರೋತ್ಸವ ಬಿಡುಗಡೆ ಇರುತ್ತದೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಬಂಧುಗಳು, ಹಿರಿಯರು ಎಲ್ಲರೂ ಬಂದು ಆ ಚಲನಚಿತ್ರವನ್ನು ವೀಕ್ಷಿಸಲು ಎಲ್ಲರೂ ಆಹ್ವಾನ ಮಾಡಲು ಶ್ರೀಗಳು ಬರುತ್ತಾರೆ ಹಾಗೂ ರಾಜಕಾರಣಿ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಬರುತ್ತಾರೆ. ಇದಕ್ಕಾಗಿ ತಮ್ಮೆಲ್ಲರ ಸಹಕಾರವನ್ನು ಕೊಟ್ಟು ಈ ಫಿಲಿಮನ್ನು ಬಿಡುಗಡೆ ಮಾಡಿದಂತ ಆಮೇಲೆ ಶ್ರಮಪಟ್ಟು ಎಲ್ಲ ಪಿಕ್ಚರ್ ಅನ್ನು ಬಿಡುಗಡೆ ಮಾಡಲು ಶ್ರಮಪಟ್ಟ ಶ್ರೀ ರಾಜಶೇಖರ್ ಮಾಲಿಪಾಟೀಲ್ ವಂದ್ಲಿಯವರು ಹಾಗೂ ಡೈರೆಕ್ಟರ್ ನಿರ್ದೇಶಕರು ಶ್ರೀ ಭೀಮ್ ಅವರು ಎಲ್ಲರೂ ಆಗಮಿಸಲಿದ್ದು, ಚಲನಚಿತ್ರ ವೀಕ್ಷಿಸಲು ವಂದಲಿ ಗ್ರಾಮಕ್ಕೆ ಆಗಮಿಸಲು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ವಂದಲಿ ಗ್ರಾಮದ ಸರ್ವ ಸಮಸ್ತ ಸದ್ಭಕ್ತಾದಿಗಳು ಹಾಗೂ ಮಾರುತೇಶ್ವರ ದೇವಸ್ಥಾನ ಸಮಿತಿ ಎಲ್ಲರೂ ಇದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡು ಫಿಲ್ಮ್ ವಂದಲಿ ಗ್ರಾಮದಲ್ಲಿ ಸಂಜೆ 4 ಗಂಟೆಗೆ ಎಲ್ಲ ಶ್ರೀಗಳು ಎಲ್ಲರ ಸಮ್ಮುಖದಲ್ಲಿ ಈ ಚಲನಚಿತ್ರೋತ್ಸವವನ್ನು ಬಿಡುಗಡೆ ಮಾಡಲು ಆಹ್ವಾನ ಮಾಡಲು ವಂದಲಿ ಗ್ರಾಮದವರು ಶುಭ ಕೋರಿ ಎಲ್ಲರೂ ಆ ಚಲನಚಿತ್ರವನ್ನು ವೀಕ್ಷಿಸಲು ವಿನಂತಿ ಮಾಡಿಕೊಳ್ಳುತ್ತೇವೆ.